ಏನ್ ಕೆಡ್ಡೆ ದೊಡ್ಡ ಅಂಚ.
ಹಾ. ಹಾ.
ಇತ್ತೆ ನಿಕ್ಕ್ ಸಹ ಮದ್ಮೆ ಆಗ್ಲಿಲ್ಲ.
ಲಗ್ನ ಆಗಿಲ್ಲ.
ಎಂಕ್ ಸಹ ಮದ್ಮೆ ಆಗ್ಲಿಲ್ಲ.
ಹಾ.
ಯಾನ್ಲ ಇಲ್ಲ ಮದ್ಮೆ ಹಾಕಣ.
ಏನು?
ಯಾನ್ಲ ಇಲ್ಲ ಮದ್ಮೆ ಹಾಕಣ.
ಲಗ್ನ.
ಹಾ.
ನಿನ್ನ ಬೀರಾ.
ಹಾ. ಓ.
ಚಂದವಾದುದು
ಓ ಬೀರಾ.
ನಿನ್ನ ನುಡಿಯದು, ನಿನ್ನ ನುಡಿಯದು ಚಂದವಾದು. ಆ ಆ ಆ ಚಂದವಾದುದು ಚಂದವಾದುದು ನಿನ್ನ ನುಡಿಯದು, ನಿನ್ನ ನುಡಿಯದು. ಬಂದರೆಮ್ಮಯ ಮನೆಗೆ ನೀನೆಂದು, ಬಂದರೆಮ್ಮಯ ಮನೆಗೆ, ಬಂದರೆಮ್ಮಯ ಮನೆಗೆ ನೀನೆಂದು.
ಬಂದರೆ ಹೌದಾ?
ಮಂದೆ ಮದುವೆಯ ತೀರಿ ಮಾಡ್ಬರೋ,
ಇಲ್ಲ ಸಿರಿ.
ಮಂದಿ ಮದುವೆಯ ತೀರಿ ಮಾಡ್ಬರು ಚಂದದಿಂದ. ಮಂದೆ ಮದುವೆಯ ಸೇರಿ ಮಾಡ್ಬರು ಚಂದದಿಂದ. ಚಂದವಾದು ನಿನ್ನ ನುಡಿಯದು. ಆ
ಈ ಅವಿ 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 ಅವಿ.
ಯಾನ್ ಯಾಕಡೆ ಆಲೋಚನೆ ಮಲ್ತೆ ಅವು ಬಾರಿ ಬಂಗ.
ಆ. ಓ.
ಅವು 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 ಎಲ್ಲಿ ಪುನಗನತ ಮುರೆ ಮುರೆ ಆತ.
ಹಾ ಹಾ.
ಅವು ಅಲ್ಲಿ ಐನುತ್ತೆ ಬೇನೆ ಅವನುಂಟು.
ಹಾ.
ಹೆವಿ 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 ಪಂಡು ಹೆವಿ ಹೆವಿ.
ಆ? ಏ ಹಂಗಲ್ಲ, ಯವಿ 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 ಯವಿ.
ಅವು ಅವು ಮಲ್ಲೆ ಅಣ್ಣ ಶಸ್ತ್ರ ಎಸ್ತ್ರೆ ಅಲ್ಪುಂಡು ಶಸ್ತ್ರ ಎಸ್ತ್ರೆ.
ಆ? ಅದು ಶಸ್ತ್ರಚಿಕಿತ್ಸೆ, ಅದು ಮೊದಲು ನಿಂಗಾಗ್ಬೇಕು.
ಹಾಂ, ಮುಖ ಹೆವಿ ಹೆವಿ ಅನ್.
ಹಂಗಲ್ಲ, ಇದು ತಲೆ ಕಟ್ಟುವಾಗ ಹಂಗೆ ಕಟ್ಟೋದು.
ಹಾಂ ಹಾಂ ಹಾಂ.
ಆ ಬೀರಾ,
ಭಾಗವತರೆ, ಸ್ವರ ಚೂರು ಅದಲ್ ಬದಲ
ಹ್ಮ್. ಓಲು ಓಲು.
ಪೊಣ್ಣ ಅಂದತ.
ಅಂದಿಯ ಯಾನುಲ್ಲೆ ಧೈರ್ಯಕು ಯಾನುಲ್ಲೆ ಅಂದು.
ಹಾಂ ಹಾಂ ಹಾಂ, ಸರಿ. ಓ ಓ ಓ ಅವೇ ಈರುಳ್ಳಾರಂದೆ ಕೋಡಿಗೆ ಕೊಡು. ಓ ಓ ಹಾಂ ಹಾಂ ಹಾಂ.
ನೀ ಹೇಳಿದ್ದೇನೆ ಲಗ್ನ ಅಲ್ಲ, ಹೋಗಪ್ಪ, ನಂಗೆ ನಾಚಿಕೆ ಆಗುತ್ತ.
ಮದಿಮೆ ಅಪ್ಪನಿಗಿಂಚಿ ಸಾವ್ದ ನಾಚಿಗೆನ?
ಅತ್ತಿಯ ಬೊಕ್ಕ ಬಂಡ
ಓ ಅವ ಸರಿ.
ಎಂಚಿನ ಬೊಕ್ಕ
ಏನು ಮದಿಮೆ ಮದಿಮೆ ಪಾತೆರ್ಲ ಕಡೆ ನಾಚಿಕೆ ಅಪ್ಪನು ಅಂಡ ಬುಕ್ಕ ಅಂಡ ಸರಿ.
ಅಂದು ಅಂದು.
ಬುಕ್ಕ ಅಂಡ ಇತ್ತು ನಾವು ಅದಾವ ದಯ ಸಾವ್ಗ ನಾಚಿಕೆ ಯಾಕೆ ಎಂಕದ ನಾಚಿಕೆ?
ನಿಂಗ್ ನಾಚಿಕೆ ಇಲ್ಲೇನು? ಏ ನಾಚಿಕಿಲ್ದವನೇ. ಆ, ಇದು ನೀನು ಹೇಳಿದ ಲಗ್ನ ಅಲ್ಲ, ನಾನು ಆಗ್ಲೇ ಹೇಳ್ಬೇಕಂತಿದ್ದೆ.
ಹ್ಮ್ ಎಂಜಿನ ಹಾಂ
ಲಗ್ನ ಆಗುದಾದ್ರೆ ನಾನ್ ನಿನ್ನನ್ನೇ ಆಗ್ಬೇಕಂತ.
ಬೊಕ್ಕ ಯಾನೇರಿ ನಾವು ಯಾನ ನಿನ್ನಲ್ಲೇ ಹಾಕು.
ಆ ನನ್ನನ್ನು ಆಗ್ತೀಯಾ?
ಹಾಂ ಹಾಂ. ಭಾಗವತರೆ, ಮದಿಮೆ ಆಪುಣ್ಣ.
ಹ್ಮ್. ಅಲ್ಲ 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 ಅಲ್ಲ.
ಆಹಾ, ಎಂಕ ಬೋಟಿಗೆ ಅವು ಅತ್ತಿ ಎನ್ನ ಇಲ್ಲದ ಬರಿತ ಪ್ರಭಾಕರ ಇಂಚಿ ಮದಿಮೆ.
ಹಾ. ಓ. ಹಾ ಹಾ.
ಹಾ, ತೋರದೆ.
ಅಂದ ತೋರದನ. ಹಾ.
ಮದಿಮೆ ಆದಿ ಓದೇರೆ ಒಂಜಿ ತಿಂಗಳು ಮುಕುಲ್ನ ಕಾರ್ ಬಾರ ತೋಡು ಇಂದೇ ಗಾಡಿ ಇಂಚ
ಹ್ಮ್. ಹ್ಮ್. ಹಾ ಹಾ.
ಮೋಲ್ ಪಿರೌಡು ಮುಕ್ಕಲಿಗೆ ಇದು ಕುಲ್ಲು.
ಅಂದ.
ಅವು ಮೂಲು ಎತ್ತಾರೆ.
ಹಾ ಹಾ.
ಎಂಚ ಓ ಮುಕುಲ್ನ ತಿರ್ಗಟ್ಟಿಗೆ ತೋಡು ಒಂಜೇ ತಿಂಗಳು.
ಅವು ಮೋಕೆ ಮೋಕೆ.
ಓಕೆ.
ಹಾ.
ಒಂಜಿ ದಿನ ಅಟಿಲ್ದ ಕೋಳಿ ಹಿಡ್ದು ಬುಡ್ಡೆದಿ ದೊಂಕುನ ಪ್ರಭಾಕರ.
ಹ್ಮ್. ಅಂದ.
ಪ್ರಭಾಕರ ಬತ್ತದ ತುಳಸಿ ಅಟ್ಟದಲ್ಲಿ ಕೊಳ್ಳು.
ಹಾ.
ಹ್ಮ್ ಮೋ ಮೋಕೆ ಉರ್ಕಾರ್ಲಿ.
ಅತ್ತಿಯ ಅವು ಸಾರಡು ಒಂಜಿ ಇಪ್ಪುಂಡಿಯ.
ಓ ಅಂದು ಸಾರುಡೊಂಜಿ ಇನ್ನು ಸಾಂಬಾರು ಇಂಚ ನನ್ನ ಯಾಂದಾದ ಇಪ್ಪಾಡು ಮದುವೆ.
ಲಗ್ನ ಆಗ್ಲಿದ್ರೆ ಬೇಡ ಸುಕುಮಾರ, ಬಾ ಲಗ್ನ ಆಗೋಣ.
ಏರಿ ಮೋಲೆಗೆ ಏರು ಸುಕ್ರುಂಡೆ ಮಾತ ತಿಕ್ಕುವರೆ ಹೆಂಗು?
ಸುಕುಮಾರ,
ಓ ಅಪ್ಪ ಭಗವತಿ ಯಾನು
ಅವ ಸುಕುಮಾರ ಹೇಳ್ಯಾನ ನನ್ನ ಲಗ್ನ ಆಗ್ತಾನ.
ಸು ಸುಕುಮಾರಿ ಎಲ್ಲ ಬರ್ಪೇನ ಎಲ್ಲ ನಮ್ಮಕ್ಕೆ ಬೋಡ್ಚ ಆಯ್ ಬರ್ಪುಜಿ ಯಾನೆ ಮತ್ ಮದ್ಮೆ ಮದ್ಮೆ.
ನೀ ಲಗ್ನ ಆಗ್ತಿ ಆ ಪಾಪ, ನಂಗೆ ಗೊತ್ತೇ ಇತ್ತು.
ಹಾ. ಎಂತ?
ಹೌದು, ಅವನಲ್ಲಿ ಇಲ್ಲ. ಆ ಅವನಲ್ಲಿ ಇಲ್ಲ.
ಇದೆ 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 ಇಲ್ಲ.
ಇಲ್ಲ, ಯಾರು ಹೇಳಿದ್ದು ಇದೆ ಅಂತ? ಇಲ್ಲ ಇಲ್ಲ.
ಆರು ಸಮೇತ ಪನ್ಪೇರು ಇತ್ತು ಇತ್ತು ಕಿಕ್ಕು ದಾದ ಮರ ಇಲ್ಲ ವಿಷಯ ಇಲ್ಲ.
ಏನ್ ನೀ ಹೇಳಿದ್ದೇನು?
ಈ ಎಂಜಿನ
ನಾನು ಹೇಳಿದ್ದ ನಿನ್ನಲ್ಲಿ ಸಂಪತ್ತಿಲ್ಲ ಅಂತ.
ಬಾಚ ಅವೇ ಅವೇ ಇಜ್ಜಿ ಅವು ಅಂಜಿ ಬುಡ್ದು ಪೂರ ಉಂಟು.
ಆ ಅದಕ್ಕೆ ನೀನ್ ತಲೆ ಬಿಸಿ ಮಾಡೋದೇ ಬೇಡ.
ಹಾ, ಹೊಸ ಗಾಡಿ, ಹೊಸ ಬಟ್ಟಿ, ಹೊಸ ಬಂಗಾರ, ಹೊಸ ಮಣಿ,
ನಿನ್ಗೆ ಹೊಸ ಗಾಡಿ, ಹೊಸ ಬಟ್ಟಿ, ಹೊಸ ಬಂಗಾರ, ಹೊಸ ಮನಿ ಎಲ್ಲ ನಾನೇ ಕೊಡಿಸ್ತೀನಿ.
ಹೊಸ ಗಾಡಿ, ಹೊಸ ಮಣಿ, ಹೊಸ ಬಂಗಾರ, ಹೊಸ ಚಟ್ಟ, ಹೊಸ ಕರ ಪೂರ ಕೊಂಡೋದು ಮಿತ್ತುಕೊಂಡಪ್ಪರ ಮಿತ್ತುಕೊಂಡಪ್ಪರ.
ಹ್ಮ್. ಆ ಹ್ಮ್. ಆಹಾ. ಆ? ಆ?
ನೀ ಅಳೋದು ಯಾಕ?
ಮುಖ ಇದೆ ಬುಲ್ಪು.
ಹಂಗಲ್ಲ ಬೀರ, ನೀ ಹಂಗಲ್ಲ ಹೇಳ್ಬೇಡ ಆಯ್ತ, ನಂಗ್ ಬೇಸರ ಆಗತ್ತ,
ಹಾಂ ಹಾಂ ಚೂರು ಹೆಚ್ಚು ಕಮ್ಮಿ ತೋಜುಂಡು ಭಾಗವತರೆ, ಹೆಚ್ಚು ಕಮ್ಮಿ ತೋಜುಂಡು.
ಆ ಎಂಚಿನವು
ಉಮ್ಮ ದಾದಲ್ಲ ಹೊಣ್ಣು
ಬೇಸರ ಆಗತ್ತ, ಹಂಗಲ್ಲ ಹೇಳ್ಬೇಡ.
ಆಯ್ತು ಬೇಸರ ಬೇಸರ ಅಣ್ಣ ಪನ್ಪುಜಿ.
ಆ ಹ್ಮ್ ಈಗ ಲಗ್ನ ಆಗೋದು ಕರೆ ಅಲ್ಲೇನು?
ಹಾಂ ಹಾಂ ಸಮ. ಹಾಂ ಹಾಂ ಕರೆ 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 ಹಾಂ ಕರೆ ಕರೆ
ಆ ಆ ಲಗ್ನ ಆಗೋದು ಆ ಹಾಗಂತ ಈಗ ಒಂದು ಕೆಲಸ ಆಗ್ಬೇಕು, ಈಗಲೇ ಆಗ್ಬೇಕು.
ಇತ್ತೇನೆ ಚೆಕ್ ಎಡ್ಡೆ
ಏ ಏ ಹಂಗಲ್ಲ, ನೀನ್ ನನ್ ಮನೆಗ್ ಬರ್ಬೇಕು.
ಮಣಿ
ಆ ಮನಿಗ್ ಮನಿಗ್ ಆ ಅಲ್ಲಿ ತುಂಬಾ ಮಂದಿ ಅದಾರ.
ಹಾಂ ಮಣಿ ಮಣಿ ಮಣಿ. ಹಾಂ ಹಾಂ ಅವಳು ಬತ್ತನ ಅಗ್ಲೆಲ್ಲ ಮದ್ವೆ ಅವಡ
ಸುಕುಮಾರ
ಆ ಸುಕುಮಾರನೊಂಜಿ ಪಾರಲ್ಲಿ ಹೆಚ್ಚಿ ಕರ್ಮ ಏರು ಸುಕುಮಾರಿ ಅಂಚತಿ ಯಾನ್ ಕೇಳಿ ಮನೆಯಲ್ಲಿ.
ಹಂಗಲ್ಲ, ಅಲ್ಲಿ ಅವರು ತುಂಬಾ ಮಂದಿ ಯಾರು ಅವರೆಲ್ಲ ಹಿರಿಯವರು ಅದಾರ.
ಹಾಂ ಹಾಂ ಹಿರಿಯರ. ಹಾಂ
ಆ ಎಲ್ಲ ಸೇರಿ ನಮ್ಗೆ ಲಗ್ನ ಮಾಡ್ತಾರ.
ಹಾಂ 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 ಸರಿ ಸರಿ.
ಆ ಈಗ
ನಿನ್ನ ನಿನ್ನದೇ ಪ್ರಾಯದಕ್ಲು.
ನನ್ನ ಹಂಗಂದ್ರೆ ನಂಗೆ ವಯಸ್ಸಾಗಿಲ್ಲ.
ಹಾಂ ಹಾಂ ಪೊಣ್ಣುಲ್ಲ ಪೊಣ್ಣುಲೆಗ ಐವತ್ತೈದು ಅಲ್ಲ ಇರುವತ್ತೈದು ಹಿಡಿದು ಮಿತ್ತು ಪೋಪುಜವು
ಆ ವಯಸ್ಸಾಗಿಲ್ಲ ನನ್ ನನ್ ನನ್ಗಿಂತ ಹಿರಿಯವರು
ಹ್ಮ್.
ಅವು ಹೆಂಗೆ ನಿಜ ಅನ್ಕೊಂಡು ಇಪ್ಪಾಡ.
ಅವರೆಲ್ಲ ವಯಸ್ಸಾದವರು. ಆ ಅವರೆಲ್ಲ ಸೇರಿ ನಮ್ಗೆ ಲಗ್ನ ಮಾಡ್ತಾರೆ.
ಹಾಂ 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 ಸರಿ ಬುರ್ಚಿ ಮನೆಗೆ.
ಇನ್ನು ಇಲ್ಲಿ ನಿಲ್ಲೋದು ಯಾಕೆ? ಮನೆಗೆ ಬರ್ತೀಯಲ್ಲ, ಬಾ.
ಆರೆಪ್ಪೆ ಕಾಯುತ್ತಿಹುದು ಈ ಸಪ್ಪಿ ಮುಖದ ಮೇಲೆ, ಆರೆಪ್ಪೆ ಕಾಯುತ್ತಿಹುದು ಈ ಸಪ್ಪಿ ಮುಖದ ಮೇಲೆ, ಚೆಲುವಾಂಗ ಇಲ್ಲಿ ಇರುವ ನಿನಗಾಗಿ ಕಾಯುತ್ತಿರುವೆ, ಚೆಲುವಾಂಗ ಇಲ್ಲಿ ಇರುವ ನಿನಗಾಗಿ ಇರುವೆ, ಮತ್ಯಾಗೆ ಮೌನವಿರುವೆ, ಸುತ್ತೆಲ್ಲ ಹುಡುಕುತ್ತಿರುವೆ, ಮತ್ಯಾಗೆ ಮೌನವಿರುವೆ, ಸುತ್ತೆಲ್ಲ ಹುಡುಕುತ್ತಿರುವೆ, ಗೊತ್ತಿಲ್ಲ ನನ್ನ ಬಳಿ ಮತ್ತೆಲ್ಲಿ ಅಡಗುತ್ತಿರುವೆ, ಗೊತ್ತಿಲ್ಲ ನನ್ನ ಬಳಿ ಮತ್ತಿಲ್ಲಿ ಅಡಗುತ್ತಿರುವೆ, ಹೇಳಯ್ಯ ನಿನ್ನಂಗ ನಾ ಹ್ಯಾಂಗ ಹುಡುಕಲಿ ಜಗದಲ್ಲಿ, ಹುಡುಕಲಿ ಜಗದಲ್ಲಿ, ಈ ಸೆಳೆವ ಯೌವನ ಬಯಸಿ ಮೈಮನ ಗೆಳದಿ ಒಂದಾದೆಯು ಗೆಲುವೆ, ನಿನ್ನಲ್ಲಿಯೇ ನುಡಿವೆ ಚೆಲುವೆ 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 ಚೆಲುವೆ. ಏರಿ ಮದನನ ಪರುಟ ಬೇಗಿರ ಬೀರಗಲ ಕೆಳ ಬಿರಡಿ ದಬಗನೆ. ಆ ಏನಿ ಮದನನ ಪೊರುಡ ಬೇಗಿಲ ಹಿರೆ ಕನಗಿಲ ಬಿದಡೀದ ಮಗನೇ, ಹಿರೆ ಕನಗಿಲ ಬಿದಡೀದ ಮಗನೇ. ಸಾರ ಆದಿಡದು ಏರಕೆನೆ, ಸಾರ ಆದಿಡದು ಏರಕೆನೆ ಮುರಳುದನಿ, ಸಾರ ಆದಿಡದು ಏರಕೆನೆ ಮುರಳುದ. ಏರಿ ಮದನನ ಪೊರುಳಾದೇಗಿಲ ಬೀರೆ ಕನಗೆನ ಬಿದಡದ ಬಗನೇ.
ಸ್ವಾಮಿ ದೇವರ ರಕ್ಷಣೆ ಮಲ್ಪಲೆ. ಈ ಭೂಮಿದ ಮಿತ್ತು ಪುಟ್ಟಿನಂಚಿನ ಪ್ರತಿಯೊಂಜಿ ಬುದ್ಧಿಜೀವಿಲ ಎನ್ನುವರೆಂಚ ತನ್ನ ಬದುಕು ಬಂಗಾರ ಆಡು ಅನ್ಪುಣವು ಅಣ್ಣ ಮಾತೇಗ್ಲವು ಕೂಡ್ದು ಬರ್ಪುನ ಬನ್ಲೆಗೆ ಅಂಚಿತ್ತಿನ ಯೋಗಲ ಭಾಗ್ಯಲ ನೀ ಎಂಕು ಕೂಡ್ದು ಬತ್ತಿನ ಮಂಡಲ ಹೆಚ್ಚಿಗೆ.